Sir, smile please.
Smile ಗೀನೇನಿಲ್ಲ, ಹಾಗೆ ತೆಗೀರಿ. ಹ್ಞೂ, ಮೊದಲು ಈ ಫೋಟೋನ ಯಾವ್ದಾದ್ರು ನ್ಯೂಸ್ ಪೇಪರ್ ಕೊಡಬೇಕು. ನಮ್ಮ ಹತ್ರ ಅವರು ಆಟೋ ರೆಂಟಲ್ಸ್ ಮಾತ್ರ ಚೆನ್ನಾಗಿ ಪ್ರಚಾರ ಮಾಡಿದ್ರು. ನಿಮ್ಮ ಕ್ಯಾಬ್ ರೆಂಟಲ್ಸ್ ಅವರು ಎಷ್ಟು ದಿವಸ ಅಂತ ಕಾಯೋದು?
ಎಷ್ಟು ದಿವಸ ಸರ್?
ಸರ್ ನೀವಾ? ಅಲ್ಲ, ನಿಮ್ಮನ್ನ ನೋಡಿ ಎಷ್ಟು ದಿವಸ ಆಯಿತು ಅಂತ ಹೇಳ್ತೀನಿ.
ಆದರೂ ನೀವು ಸ್ಮೈಲ್ ಮಾಡಿಲ್ಲ ಸರ್. ನಮ್ಮ Namma Yatri ಚಾಲಕರು ಯಾವಾಗಲೂ ಸ್ಮೈಲ್ ಮಾಡ್ತಾ ಇರಬೇಕು. ಬಿಡಿ, ನಾನೀಗ ನಮ್ಮ ಕ್ಯಾಬ್ ರೆಂಟಲ್ ರೇಟ್ ಕಾರ್ಡ್ನ ಹೇಳ್ತಾ ಹೋಗ್ತೀನಿ, ನೀವು ಸ್ಮೈಲ್ ಮಾಡೋಕ್ಕೆ ಶುರು ಮಾಡ್ತೀರಾ.
ಏನು ಸರ್ ನೀವು ಕ್ಯಾಬ್ ರೆಂಟಲ್ ರೇಟ್ಸ್ ಬಗ್ಗೆ ಮಾತಾಡ್ತೀರಾ ಅಂತೇಳಿ ಊಟ ಕರ್ಕೊಂಡ್ಬಂದಿದ್ದೀರಾ?
ಗಮನ ಕೊಟ್ಟು ನೋಡು, ಅದು ನಿನ್ನ ಕ್ಯಾಬ್ ರೆಂಟಲ್ ರೇಟ್ ಕಾರ್ಡ್. ನಿಂದು ಸೆಡಾನ್ ರೈಡ್ ಅಂದರೆ ಪ್ರತಿ ಗಂಟೆಗೆ ಬೇಸ್ ಫೇರ್ 290 ರೂಪಾಯಿ ಆಗಿರುತ್ತೆ.
ಹಾಂ,
ಇದರಲ್ಲಿ ನಿನ್ನ ಪಿಕಪ್ ಚಾರ್ಜಸ್ ಬಂದುಬಿಟ್ಟು 30 ರೂಪಾಯಿ ಆಗಿರುತ್ತೆ.
ಓಕೆ.
ಇದನ್ನು ಬೇಸ್ ಫೇರ್ಗೆ ಆ್ಯಡ್ ಮಾಡಿದ್ರೆ ನೀನು ಮಿನಿಮಮ್ 320 ರೂಪಾಯಿ ಗಳಿಸ್ತೀಯ.
ಅಷ್ಟೊಂದಾ?
ಬಾ ಹತ್ತು. ಹಾಗೆ 2 ಅವರ್ ಪ್ಯಾಕೇಜ್ ತೊಗೊಂಡ್ರೆ 610, 3 ಅವರ್ ಪ್ಯಾಕೇಜ್ ತೊಗೊಂಡ್ರೆ 900 ಹಾಗೆ. ಇದರಲ್ಲಿ ಕಸ್ಟಮರ್ ಪ್ಯಾಕೇಜಲ್ಲಿ ತೋರಿಸಿರೋ ಮಿನಿಮಮ್ಗಿಂತ ಡಬಲ್ ಆ್ಯಡ್ ಮಾಡ್ಬೋದು. ಅಂದರೆ ಮಿನಿಮಮ್ 10 ಕಿಲೋಮೀಟರ್ ಇದ್ದರೆ 20ಕ್ಕೆ ಎಕ್ಸ್ಟೆಂಡ್ ಮಾಡ್ಬೋದು, 20ಕ್ಕೆ 40 ಕಿಲೋಮೀಟ್ರ್ ಹಾಗೆ. ಆವಾಗ ನಾವು ಬೇಸ್ ಫೇರ್ ಜೊತೆನೇ ಪ್ರತಿ ಕಿಲೋಮೀಟ್ರಿಗೆ 15 ರೂಪಾಯಿ ಹಂಗೆ ಆ್ಯಡ್ ಮಾಡ್ಕೊಂಡು ಹೋಗ್ತೀವಿ. ಪರವಾಗಿಲ್ಲ ಬಾ. ತೋರಿಸಿರೋಕ್ಕಿಂತ ಜಾಸ್ತಿ ಟೈಮ್ ಮತ್ತು ಡಿಸ್ಟೆನ್ಸ್ ಟ್ರಾವೆಲ್ ಮಾಡಿದ್ರೆ ಎಕ್ಸ್ಟ್ರಾ ಇದೆ.
ಹೌದಾ?
ಹ್ಞೂ, ಅಲ್ಲಿ ನೋಡು, ಪ್ರತಿ ಕಿಲೋಮೀಟ್ರಿಗೆ 16 ರೂಪಾಯಿ ಮತ್ತು ಪ್ರತಿ ನಿಮಿಷಕ್ಕೆ 3 ರೂಪಾಯಿ ಹಾಗೆ.
ಓಕೆ.
Ready sir?
ಹಾಂ, ready sir.
Sir, rate card ಬಗ್ಗೆ ಎಲ್ಲ ಗೊತ್ತಾಯ್ತಲ್ಲ, ಈಗ ನೀವು ಸ್ಮೈಲ್ ಮಾಡ್ಬೋದಲ್ವಾ ಸರ್?
ಹ್ಞೂ ಹ್ಞೂ.
ಇನ್ನೊಂಚೂರು ಸರ್, ಸ್ಮೈಲ್ ಸ್ಮೈಲ್, ಇನ್ನೊಂಚೂರು ಸರ್, ಇನ್ನೊಂಚೂರೇ ಚೂರು ಸರ್. ಹಾ, ಬಂತು ಸರ್. ನಿಮ್ಮ ಕ್ಯಾಬ್ ರೆಂಟಲ್ ರೇಟ್ ಕಾರ್ಡ್ ಬಗ್ಗೆ ತಿಳಿಯಿರಿ.